ಮುಖದ ಸೌಂದರ್ಯವನ್ನ ಕಾಪಾಡಿಕೊಳ್ಳಬೇಕು ಅನ್ನೋ ಆಸೆ ಎಲ್ಲ ಮಹಿಳೆಯರಲ್ಲೂ ಸಾಮಾನ್ಯ. ಆದ್ರೆ ಕೆಲಸದ ನಡುವೆ ಬಿಡುವಿನ ವೇಳೆಯ ಕೊರತೆಯ ಕಾರಣದಿಂದ ಬ್ಯೂಟಿ ಪಾರ್ಲರ್ಗಳಿಗೆ ಹೋಗೋದೇ ಕಷ್ಟದ ಕೆಲಸವಾಗಿ ಬಿಟ್ಟಿದೆ. ಈ ಕಾರಣಕ್ಕೆ ಮನೆಯಲ್ಲಿಯೇ ಬಳಸುವ ವಸ್ತುಗಳಿಂದ ಸೌಂದರ್ಯ ವರ್ಧನೆಯನ್ನ ಮಾಡುವಂತಿದ್ರೆ ಮಹಿಳೆಯರು ಹೀಗೂ ಯೋಚಿಸದೇ ಏನಿಲ್ಲ. ಅದಕ್ಕಾಗಿ ಇಂದಿನ Siri ಕಾರ್ಯಕ್ರಮದಲ್ಲಿ ನಾವು ನಿಮ್ಗೆ Beauty Tips ನೀಡ್ತೀವಿ ನೋಡಿ.
ಸೌಂದರ್ಯಕ್ಕೆ ಮುಖವೇ ಮುನ್ನುಡಿ, ಹೌದು ತಾನೆ? ಅದು ನೀವು ಒಪ್ಕೊಳ್ತೀರಾ ಅಲ್ವಾ? ಅದನ್ನು ಹೇಗೆ ನಾವು ಮೇಂಟೈನ್ ಮಾಡೋದು ಅನ್ನೋದ್ರ ಬಗ್ಗೆ ಕೆಲವರಿಗೆ ಒಂದು ಸ್ವಲ್ಪ ಸಂಶಯಗಳು, ಅಥವಾ ನಾವು ಮನೆಯಲ್ಲಿರೋ ಪ್ರಾಡಕ್ಟ್ಸ್ ಹಾಕಿದ್ರೆ ಸರಿ ಹೋಗುತ್ತೋ ಇಲ್ವೋ ಅಂತ ಸಹಿತ ಅವ್ರಿಗೆ ಅನುಮಾನಗಳಿರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿರೋ ವಸ್ತುಗಳನ್ನು ಉಪಯೋಗಿಸಿ ಮುಖದ ಸೌಂದರ್ಯವನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅಂತ ನಾನು ಕೆಲವೊಂದು ಟಿಪ್ಸ್ನ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖದ ಸೌಂದರ್ಯಕ್ಕೆ ಮೊಟ್ಟ ಮೊದಲಿಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು 5-6 ಲೋಟ ನೀರನ್ನು ಮಸ್ಟ್ ಆ್ಯಂಡ್ should ನಾವು ಕುಡಿಲೇಬೇಕು. ಮತ್ತು ಹೊರಗಡೆ ಬಿಸಿಲಿಗೆ ಹೋದಾಗ ಪರಿಸರ ಮಾಲಿನ್ಯದಿಂದ ಮತ್ತು ಧೂಳಿನಿಂದ ನಮ್ಮ ಮುಖ ಒಂಥರ ಕೆಳಗುಂದಿರುತ್ತೆ. ಆಗ ನಾವು ಹೊರಗಡೆಯಿಂದ ಬಂದ ತಕ್ಷಣ ಮುಖಕ್ಕೆ ಸ್ವಲ್ಪ ತಣ್ಣೀರನ್ನು ಹಾಕಿ ನಂತರ ಕಡಲೆ ಹಿಟ್ಟಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಕಡಲೆ ಹಿಟ್ಟಿಂದ ಮುಖವನ್ನು ಚೆನ್ನಾಗಿ ತಿಕ್ಕಿ ತೊಳೆದು ನಂತರ ತೊಳ್ಕೊಂಡ್ರೆ ಮುಖ ನಿಮಗೆ ಮಾಮೂಲಿ ಮುಖ ಹೇಗಿತ್ತೋ ಹಾಗೆ ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಈಗ ನಿಮಗೆ ಮನೆಯಲ್ಲಿ ಇಂಗಂತೂ ಇದ್ದೇ ಇರುತ್ತೆ. ನಿಮ್ಗೇನಾದರೂ ಮುಖದಲ್ಲಿ ಪಿಂಪಲ್ಸ್ ಆಗಿದ್ದರೆ ಇಂಗನ್ನ ಒಂಚೂರು ಇಂಗು ತೊಗೊಳ್ಳಿ, ಒಂದು ಚಿಟಿಕೆ, ಒಂದೆರಡು ಚಿಟಿಕೆ ಇಂಗು ಕೈ ಮೇಲೆ ಹಾಕ್ಕೊಳ್ಳಿ. ಆ ಇಂಗಿಗೆ ಒಂದೆರಡು ಹನಿ ಡ್ರಾಪ್ ನೀರು ಹಾಕ್ಕೊಂಡು ಆ ನೀರನ್ನು ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಪಿಂಪಲ್ಸ್ ಎಲ್ಲಾಗಿರುತ್ತೆ ಆ ಪಿಂಪಲ್ಸ್ ಆಗಿರೋ ಜಾಗಕ್ಕೆ ಮಾತ್ರ ಅದನ್ನು ಹಚ್ಕೋಬೇಕು, ಅದನ್ನು ಬೇರೆ ಜಾಗಕ್ಕೆ ಹಾಕ್ಕೋಬಾರ್ದು. ಅದು ಕೂಡ ಶೀಘ್ರ ಪರಿಣಾಮವನ್ನು ಬೀರುತ್ತೆ, ಬೇಗ ಕ್ಯೂರ್ ಆಗುತ್ತೆ ಅದು ಕೂಡ. ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇವಿನ ಸೊಪ್ಪು, ಆ ಬೇವಿನ ಸೊಪ್ಪನ್ನ ತಂದುಬಿಟ್ಟು ಅದು ಸ್ವಲ್ಪ ಧೂಳೆಲ್ಲ ಇರುತ್ತೆ ತಂದಾಗ ಅದನ್ನು ಚೆನ್ನಾಗಿ ತೊಳಿಬೇಕು ಬೇವಿನ ಸೊಪ್ಪನ್ನು. ಆ ಬೇವಿನ ಸೊಪ್ಪನ್ನು ತೊಳೆದು ಅದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಒಂದೆರಡು ಹನಿ ನಿಂಬೆಹಣ್ಣಿನ ರಸ ಮತ್ತು ಒಂದು ಕಾಲು ಚಮಚ ಅರಿಶಿನ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಅದನ್ನು ಮುಖಕ್ಕೆ ಕ್ಲೀನಾಗಿ ಕಣ್ಣಿನ ಎರಡು ಭಾಗ ಒಂದು ಬಿಟ್ಟು ಕ್ಲೀನಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೋಬೇಕು. ಅದು ಒಂದು 10ರಿಂದ ಒಂದು 15ರಿಂದ 20 ನಿಮಿಷ ನೀವು ಮುಖದಲ್ಲಿ ಅದು ಇರಬೇಕು.
ಅದು ನಂತರ ನೀವು ತೊಳ್ಕೊಂಡ್ರೆ ನಿಮಗೆ ಒಂಥರ ಹೆಲ್ದಿ ಮುಖ ಆಗುತ್ತೆ ಅದು. ಯಾಕೆಂದರೆ ಇದು ಆ್ಯಂಟಿಬಯೋಟಿಕ್ ರೀತಿ ಇದು. ಹಾಗೆ ಇದೇ ರೀತಿ ಮೆಂತ್ಯ ಸೊಪ್ಪಿಂದ ಕೂಡ ನೀವು ಇದೇ ರೀತಿ ಅರಿಶಿನ ಮತ್ತು ನಿಂಬೆ ರಸ ಹಾಕಿ, ನಾನು ಬೇವಿನ ಸೊಪ್ಪಿಂದ ಯಾವ ರೀತಿ ಹೇಳಿದೆ ಅದೇ ರೀತಿ ಅದರಿಂದ ಕೂಡ ಮಾಡ್ಕೋಬೋದು. ಅದು ಕೂಡ ಹೆಲ್ದಿ ಸ್ಕಿನ್ನು ನಿಮ್ಮದು ಮುಖ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಿಂಬೆ ಹಣ್ಣು ಇರುತ್ತೆ. ಆ ನಿಂಬೆ ಹಣ್ಣನ್ನು ಯಾವುದಾದ್ರೂ ಮನೆಯಲ್ಲಿ ಅಡುಗೆಗೆ ಉಪಯೋಗಿಸ್ತೀವಿ. ಅದರ ಚರಟನ ನಾವು ಬಿಸಾಕ್ಬಾರ್ದು, ಆ ಚರಟನ ಇಟ್ಕೊಂಡಿರಬೇಕು. ಅದು ನೀವು ಹೊರಗಡೆ ಹೋದಾಗ ಅಥವಾ ನಮ್ಮ ಮುಖ ಈ ಒಂಥರ ಜಿಡ್ಡಾಗಿರುತ್ತೆ, ಆಯಿಲ್ ಸ್ಕಿನ್ ಆದ ಇದ್ದವ್ರದ್ದೆಲ್ಲ, ಆ ನಿಂಬೆ ಸಿಪ್ಪೆಯನ್ನು ನಾವು ಮುಖಕ್ಕೆ ಚೆನ್ನಾಗಿ ತಿಕ್ಕೋಬೇಕು. ಒಂದು 5 ನಿಮಿಷಗಳ ಕಾಲ ಅದನ್ನು ತಿಕ್ಕೊಂಡು ಒಂದು 5 ನಿಮಿಷ ಮುಖದ ಮೇಲೆ ಬಿಟ್ಟು ನಾವು ಮುಖ ತೊಳ್ಕೊಂಡ್ರೆ ನಮ್ಮ ಮುಖದಲ್ಲಿರೋ ಜಿಡ್ಡೆಲ್ಲ ಮಾಯ ಆಗಿ ಮುಖ ಕಳಕಳೆಯಿಂದ ಇರುತ್ತೆ ಫ್ರೆಂಡ್ಸ್. ಮತ್ತು ಮನೆಯಲ್ಲಿ ಹಾಲಿನ ಕೆನೆ ಇದ್ದೇ ಇರುತ್ತೆ. ಹಾಲಿನ ಕೆನೆ, ಅರಿಶಿನ, ನಿಂಬೆ ರಸ ಅದನ್ನು ಹಾಕ್ಕೊಂಡು ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಮುಖಕ್ಕೆ. ಆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಸ್ಕಿನ್ನು ಒಳ್ಳೆ ಶೈನಿಂಗಾಗುತ್ತೆ, ತುಂಬ ಲವಲವಿಕೆಯಿಂದ ನೀವು ಇರ್ಬೋದು. ಅದು ಕೂಡ ಒಳ್ಳೆಯ ಒಂದು ಟಿಪ್ಸ್ ಆಗುತ್ತೆ. ಮತ್ತು ಫ್ರೆಂಡ್ಸ್, ನೀವು ಮನೆಯಲ್ಲಿ ಇರೋವಂತಹ ಕಾಳು ಮೆಣಸಿನ ಪುಡಿ ಇರ್ಬೋದು, ಅದು ಕೂಡ ನಿಮಗೆ ಪಿಂಪಲ್ಸ್ ಇದ್ದ ಜಾಗಕ್ಕೆ ನೀವು ಅದನ್ನು ಕಲಸಿ ಹಚ್ಕೊಂಡ್ರೆ ಅದು ಕೂಡ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಸೌತೆಕಾಯಿಯು ಅಷ್ಟೇ, ನೀವು ಹೊರಗಡೆ ಹೋಗಿದ್ದೀರಾ ಬಿಸಿಲಲ್ಲೆಲ್ಲ ಕಣ್ಣಿಗೆ ತುಂಬ ಸ್ಟ್ರೈನ್ ಆಗಿರುತ್ತೆ, ಆಗ ಕೂಡ ಬಿಲ್ಲೆನ ಮಾಡಿಕೊಂಡು ಕಣ್ಣಿನ ಮೇಲೆ ಇಟ್ಕೊಂಡ್ರೆ ಒಳ್ಳೆ ಪರಿಣಾಮ ಬೀರುತ್ತೆ. ಮತ್ತು ಸೌತೆಕಾಯಿ ಪಲ್ಪು ಮತ್ತು ನಿಂಬೆ ರಸ ಅರಿಶಿನ ಹಾಕ್ಕೊಂಡು ಅದು ಕೂಡ ಮುಖಕ್ಕೆ ಮಸಾಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಿಮ್ಮ ಸ್ಕಿನ್ನು ಆಗುತ್ತೆ. ಹಾಗೆ ಫ್ರೆಂಡ್ಸ್, ಮೊಸರಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಮೊಸರನ್ನು ಉಪಯೋಗಿಸಿ ನೀವು ಮೊಸರನ್ನು ಒಂದು ಗಟ್ಟಿಯ ಮೊಸರು ತೊಗೊಂಡು ಅದನ್ನು ಕ್ಲೀನಾಗಿ ನಾವು ಮುಖಕ್ಕೆ ಉಜ್ತಾ ಬಂದರೆ ಆ ಮುಖ ಕೂಡ ಶೈನಿಂಗಾಗಿರುತ್ತೆ ಮತ್ತು ನಮ್ಮ ಮುಖದಲ್ಲಿ ಇರೋ ಕೊಳೆ ಸಹಿತ ಹೋಗಿರುತ್ತೆ. ಹಾಗೆ ಫ್ರೆಂಡ್ಸ್, ಹಾಲು ಎಲ್ಲರ ಮನೇಲೂ ಬೆಳಗ್ಗೆ ಹೊತ್ತು ಹಾಲು ತಂದಾಗ ಹಾಲು ಕಾಯಿಸೋದಕ್ಕೆ ಮುಂಚೆ ಆ ಹಾಲನ್ನು ಒಂದು ಕಪ್ಪಲ್ಲಿ ತೊಗೊಂಡು ಒಂದು ಕಾಟನ್ ತೊಗೊಂಡು ಆ ಕಾಟನ್ನಿಂದ ನಾವು ನಮ್ಮ ಮುಖದ ಮೇಲೆ ಚೆನ್ನಾಗಿ ಡಿಪ್ ಮಾಡ್ತಾ ಹೋದರೆ ಒಂದು 5 ನಿಮಿಷ ಆ ಥರ ಡಿಪ್ ಮಾಡಿ ಒಂದು 5 ನಿಮಿಷ ಬಿಟ್ಟು ನಮ್ಮ ಮುಖವನ್ನು ತೊಳೆದ್ರೆ ಆ ಮುಖ ತುಂಬ ಶೈನಿಂಗಾಗುತ್ತೆ, ಒಳ್ಳೆ ಕಲರ್ ಬರ್ತೀರ. ಅದು ಕೂಡ ಒಳ್ಳೆಯ ಟಿಪ್ಸ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ತುಳಸಿ ಎಲೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ತುಳಸಿ ಎಲೆಗೆ ಒಂದು ಎರಡು ಹನಿ ನಿಂಬೆಹಣ್ಣಿನ ರಸ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಅದು ಕೂಡ ಮಾಡಿಕೊಂಡ್ರೆ ಅದು ಆ್ಯಂಟಿಬಯೋಟಿಕ್ ಥರನೇ ಕೆಲಸ ಮಾಡುತ್ತೆ. ನಿಮ್ಮ ಮುಖ ತುಂಬ ಚೆನ್ನಾಗಿ ನಳಿನಳಿಸ್ತಾ ಇರುತ್ತೆ. ಹಾಗೆ ಬೆಣ್ಣೆ ಇರುತ್ತೆ, ಆ ಬೆಣ್ಣೆನೂ ಕೂಡ ತುಂಬ ಒಳ್ಳೆಯದು. ಆ ಬೆಣ್ಣೆಯನ್ನು ತಗೊಂಡು ಆ ಬೆಣ್ಣೆನೂ ಸಹಿತ ನೀವು ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು. ಆ ಬೆಣ್ಣೆಯಿಂದ ಮಸಾಜ್ ಮಾಡಿಕೊಂಡ್ರೂ ಕೂಡ ಒಳ್ಳೆ ಪರಿಣಾಮವನ್ನು ಬೀರುತ್ತೆ ಫ್ರೆಂಡ್ಸ್. ಹಾಗೆ ನೀವು ಮೊಸರು 1 ಚಮಚ ಮತ್ತು ಜೇನುತುಪ್ಪ 1 ಚಮಚ, ನಿಂಬೆ ರಸ, ಆ ಮೂರನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಹೆಸರುಬೇಳೆ ಇರುತ್ತಲ್ಲ, ಆ ಹೆಸರುಬೇಳೆ ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡು ಕಲಸ್ಕೊಂಡು ನೀವು ಮುಖಕ್ಕೆ ಹಚ್ಕೊಳ್ತು ಅಂದರೆ ನಿಮಗೆ ಒಂದು ಪ್ಯಾಕು, ಫೇಸ್ ಪ್ಯಾಕ್ ಥರ ಕೆಲಸ ಮಾಡುತ್ತೆ. ಆ ಫೇಸ್ ಪ್ಯಾಕ್ ಥರನೇ ಅದು ಪೇಸ್ಟ್ ಆಗುತ್ತೆ. ಅದನ್ನು ನಿಮ್ಮ ಮುಖಕ್ಕೆ ಹಚ್ಕೊಂಡ್ರೆ ನೀವು ಒಳ್ಳೆ ಗುಡ್ ಫೇಸ್ ಪ್ಯಾಕ್ ಇದು, ತುಂಬ ಚೆನ್ನಾಗಿ ನೀವು ಕಾಣಿಸ್ತೀರಾ. ಮುಖದಲ್ಲಿರೋ ಕೊಳೆಯೆಲ್ಲ ಹೋಗುತ್ತೆ, ಅದು ತುಂಬ ನೀಟಾಗಿ ಕಾಣಿಸ್ಬೋದು. ಹಾಗೆ ಪರಂಗಿ ಹಣ್ಣು ಸೀಸನ್ನಲ್ಲಿ ಪರಂಗಿ ಹಣ್ಣು ತೊಗೊಂಬಂದು ಆ ಪರಂಗಿ ಹಣ್ಣಿಂದ ಕೂಡ ಮಸಾಜ್ ಮಾಡ್ಕೋಬೋದು. ಅದು ಕೂಡ ತುಂಬ ನೀಟಾಗುತ್ತೆ ಮುಖ, ಹೆಲ್ದಿಯಾಗಿ ಮುಖ ಆಗುತ್ತೆ. ಮತ್ತು ಕಿತ್ತಳೆ ಹಣ್ಣಿನ ಪಲ್ಪು, ಆ ಕಿತ್ತಳೆ ಹಣ್ಣಿನ ಪಲ್ಪ್ ತೊಗೊಂಡು ಕೂಡ ನಿಮ್ಮ ಮುಖವನ್ನು ಮಸಾಜ್ ಮಾಡ್ಕೋಬೋದು. ಅದು ಕೂಡ ಒಳ್ಳೆಯ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗೆ ಆಪಲ್ಲು ಕೂಡ ಆಪಲ್ನ ತುರಿಯನ್ನು ತುರಿದು ಅದಕ್ಕೆ ಒಂದೆರಡು ಮೂರು ಹನಿಯ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಮ್ಯಾಶ್ ಥರ ಮಾಡಿಕೊಂಡು ಅದನ್ನು ಕೂಡ ನಾವು ನಮ್ಮ ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ, ಸ್ವಲ್ಪ ತಿಕ್ಕಿ ನಾವು ಅದೆಲ್ಲ ಮುಖದಲ್ಲಿ ಸ್ಕ್ರಬ್ ಟೈಪ್ ಮಾಡಿಕೊಂಡ್ರೆ ಮುಖದಲ್ಲಿರೋ ಕಳೆ ಎಲ್ಲ ಹೋಗಿ ಹೆಲ್ದಿ ಫೇಸು ಆಗುತ್ತೆ ಫ್ರೆಂಡ್ಸ್. ಚಕ್ಕೆ ಲವಂಗ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಚಕ್ಕೆ ಲವಂಗದ ಪುಡಿಯನ್ನು ಮಾಡಿಕೊಂಡು ಅದಕ್ಕೆ ಒಂದೆರಡು ಹನಿ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಸಿ ನಿಮ್ಮ ಮುಖದಲ್ಲಿ ಮೊಡವೆ ಎಲ್ಲಾಗಿರುತ್ತೆ ಅಲ್ಲಿ ಮಾತ್ರ ಅದನ್ನು ಅಪ್ಲೈ ಮಾಡ್ಕೋಬೇಕು. ಅದು ಸುಮಾರು ಒಂದು 15 ನಿಮಿಷಗಳ ಕಾಲ ನಿಮ್ಮ ಮುಖದಲ್ಲಿ ಬಿಟ್ಟು ಮುಖವನ್ನು ತೊಳೆದರೆ ಕ್ರಮೇಣ ಇದೇ ರೀತಿ ನೀವು ಮಾಡ್ಕೊಳ್ತಾ ಬಂದರೆ ಮುಖದಲ್ಲಿರುವ ಮೊಡವೆ ಕಡಿಮೆ ಆಗ್ತಾ ಬರುತ್ತೆ. ಫ್ರೆಂಡ್ಸ್, ಬಾಳೆಹಣ್ಣು ತುಂಬ ಹಣ್ಣಾಗಿದೆ ಅಂದ್ಬಿಟ್ಟು ಎಸ್ದು ಬಿಡ್ತಾರೆ, ಹಾಗೆ ಮಾಡಬಾರ್ದು. ಆ ಬಾಳೆಹಣ್ಣನ್ನು ಚೆನ್ನಾಗಿ ಕಲಸ್ಕೊಂಡು ಅದನ್ನು ಕೂಡ ನಮ್ಮ ಮುಖದ ಮೇಲೆ ಮಸಾಜ್ ಮಾಡ್ಕೊಳ್ತಾ ಬಂದರೆ ನಿಮ್ಮ ಮುಖ ಅಂತೂ ನೋಡಿ ತುಂಬ ಚೆನ್ನಾಗಾಗತ್ತೆ ಮತ್ತು ಹಣ್ಣು ವೇಸ್ಟೂ ಆಗೋದಿಲ್ಲ. ಹಾಗೆ ದ್ರಾಕ್ಷಿ ಹಣ್ಣಿದ್ದೇ ಇರುತ್ತೆ. ಆ ದ್ರಾಕ್ಷಿ ಹಣ್ಣಿಗೆ ಒಂದೆರಡು ಹನಿ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ನಿಮ್ಮ ಮುಖಕ್ಕೆ ಮಸಾಜ್ ಮಾಡಿಕೊಂಡ್ರೆ ಅದು ಕೂಡ ನಿಮ್ಮ ಮುಖ ಹೆಲ್ದಿಯಾಗಿ ಕಂಗೊಳಿಸುತ್ತೆ. ನೋಡಿದ್ರ ವೀಕ್ಷಕರೇ, ಎಷ್ಟೆಲ್ಲ ಮನೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ನಿಮ್ಮ ಮುಖದ ಸೌಂದರ್ಯವನ್ನು ಹೇಗೆ ಕಾಪಾಡ್ಕೋಬೋದು ಅಂತ ಹೇಳಿದ್ದೀನಿ. ನೀವು ಕೂಡ ಇದನ್ನು ಫಾಲೋ ಮಾಡ್ತೀರಾ ಅಲ್ವಾ?
ಮನೆಯಲ್ಲೇ ಬಳಸುವ ವಸ್ತುಗಳಿಂದ ಸೌಂದರ್ಯವನ್ನ ಕಾಪಾಡಿಕೊಳ್ಳೋದು ಹೇಗೆ ಎಂಬುದನ್ನ ತಿಳಿದುಕೊಂಡ್ರಿ ಅಲ್ವಾ? ನೀವು ಸಹ ಮನೆಯಲ್ಲೇ ಬಿಡುವಿನ ವೇಳೆಯಲ್ಲಿ ಈ ಟಿಪ್ಸ್ಗಳನ್ನ ಫಾಲೋ ಮಾಡೋದರ ಮೂಲಕ ನಿಮ್ಮ ಸೌಂದರ್ಯವನ್ನ ಇನ್ನೂ ವೃದ್ಧಿಸಿಕೊಳ್ಳಿ.